<laughs> ಹೆದರ್ಬೇಡಿ, ಈ ಮಂತ್ರಕ್ಕೆಲ್ಲ ಅದು ನಿಲ್ಲುವುದಿಲ್ಲ, ಸೀದಾ ಓಡ್ತದೆ. ದೊಡ್ಡ ವಿಷಯ ಅಂತ ಇಲ್ಲ. ಸು ಫ್ರಮ್ ಸೋ, Sulochana from Someshwara, ಹಾಗೆ ಅಲ್ಲ ಹೆಸರು.
ಅವರಿಗೆ ಪ್ರೇತಗಳು ಕಾಣ್ತದೆ.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು. ಎಂತ ಎಂತ ಮಂಡೆ ಎಲ್ಲ ಅಡ್ಸೋದು ಅರ್ಥ ಆಯ್ತಾ? ಆಯ್ತು. ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿ ಕೊಡ್ಬೇಕು. ಇದೆಲ್ಲ ಈ ದಾರಿಯಲ್ಲಿ ಹೋಗುದಿಲ್ಲ, ಅಂತರಂಗದಿಂದ ಬಹಿರಂಗ. ಹತ್ತಿರ ಬನ್ನಿ, ಹತ್ತಿರ ಬನ್ನಿ. ಇದಕ್ಕೆ ಎಂತ ಮಾಡ್ಬೇಕು? ದೊಡ್ಡ ವಿಷಯ ಅಲ್ಲ, ಒಂದು 3 ಕ್ರಮ. ಕ್ರಮ ಅಂದ ತಕ್ಷಣ ಅಮ್ಮನ ಮುಖ ಬಾಡಿದೆ, ದುಡ್ಡು ಖರ್ಚಾಗ್ತದೆ ಅಂತ. ನಾನು ಆ ತರದ್ದು ಜನ ಅಲ್ಲಮ್ಮ, ದುಡ್ಡು ಒಟ್ಟಾರೆ ಖರ್ಚು ಮಾಡಿಸೋದಿಲ್ಲ ಆಯ್ತಾ? ಮತ್ತೆ ಒಟ್ಟಾರೆ ಮೂಢನಂಬಿಕೆ ಮಾಡುದು ಆ ತರದ ಜನ ಸಹ ಅಲ್ಲ. ನಂದು ಕಾಲೇಜೆಲ್ಲ ಆಗಿದೆ, ಸರ್ಟಿಫಿಕೇಟ್ ತಂದಿದೇನಾ? ಯಾವ್ದಾದ್ರು ಒಂದೇಳ ಆಯ್ತಾ?